ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ 81 ಕನ್ನಡ. ನಾನು ರಾಣಿಗೌಡ. ಲಂಚ ಸ್ವೀಕರಿಸುತ್ತಿರುವಾಗ ಲೋಕಾಯುಕ್ತರ ಬಲೆಗೆ ಬಿದ್ದಿರುವ ಪಿಡಿಒ 5 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ಅರಳು ಮಲ್ಲಿಗೆಯ ಪಿಡಿಒ ನಿರಂಜನ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ರೆಸ್ಟೋರೆಂಟ್ ಜನರಲ್ ಲೈಸೆನ್ಸ್ ನವೀಕರಿಸಲು 5 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದು, 3.5 ಲಕ್ಷಕ್ಕೆ ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಹಿಡಿದಿರುವ ಲೋಕಾಯುಕ್ತ ಅಧಿಕಾರಿಗಳು.
ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತರ ಬಲೆಗೆ ಬಿದ್ದ ಪಿಡಿಒ, 5 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದ ಪಿಡಿಒ ನಿರಂಜನ್ ಲೋಕಾಯುಕ್ತ ಬಲೆಗೆ ಬಿದ್ದ ಪಿಡಿಒ. ದೊಡ್ಡಬಳ್ಳಾಪುರದ ಅರಳು ಮಲ್ಲಿಗೆ ಪಂಚಾಯಿತಿ ಪಿಡಿಒ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ. ರೆಸ್ಟೋರೆಂಟ್ ಜನರಲ್ ಲೈಸೆನ್ಸ್ ನವೀಕರಿಸಲು 5 ಲಕ್ಷಕ್ಕೆ ಬೇಡಿಕೆ, 3.5 ಲಕ್ಷ ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಹಿಡಿದ ಲೋಕಾಯುಕ್ತ ಅಧಿಕಾರಿಗಳು. ನರಸಿಂಹಮೂರ್ತಿ ಲೋಕಾಯುಕ್ತರಿಗೆ ದೂರು ನೀಡಿರುವ ವ್ಯಕ್ತಿ. ದೊಡ್ಡಬಳ್ಳಾಪುರ ತಾಲೂಕು ಪಂಚಾಯಿತಿ ಆವರಣದಲ್ಲಿ ವಶಕ್ಕೆ ಪಡೆದ ಅಧಿಕಾರಿಗಳು. ಪಿಡಿಒನನ್ನ ಹೆಚ್ಚಿನ ವಿಚಾರಣೆ ನಡೆಸ್ತಾ ಇರುವಂತಹ ಲೋಕಾಯುಕ್ತ ಅಧಿಕಾರಿಗಳು. ಲೋಕಾಯುಕ್ತ ಎಸ್ಪಿ ಪವನ್ ನೆಚ್ಚೂರು ನೇತೃತ್ವದಲ್ಲಿ ದಾಳಿ. ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲಬಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು 560073. ದೂರವಾಣಿ ಸಂಖ್ಯೆ 9886648135 ಹಾಗೂ 9844351356.
ಪ್ರಿಂಟರ್ ಎಲ್ಲಿ ಕೊಡ್ತಾರ? ಫೋನೇ
ಹೋಗ್ತಾಳೋ ಸಾಕು ಗಣೇಶ ನೀನಿಲ್ಲ.
ನೋಡ್ತಾಳೆ. ಝೂಮ್ ಮಾಡ್ತೀನಿ.
ಎಲ್ಲರೂ ಇಟ್ಕೊಂಡ್ರೆ ಈಗ ನಾನೇನು ಅವ ಒಬ್ಳೆ ಮಾಡಲ್ಲ, ಇವನು ಏನ್ ಮಾಡ್ತಾನೆ?
ಅಲ್ಲ ಅಲ್ಲ, ಮಮತಾ ಇದ್ದಾಳ, ಮಮತಾ. ಅಲ್ಲಲ್ಲ, ಮೆಡಿಕಲ್ ಎಲ್ಲ ರೆಡಿ ಮಾಡ್ತಾರೆ ಮಮತಾ.
ಅಲ್ಲಿ ಈಗ ಶ್ರೀಧರ್ನ ಇಟ್ಕೊಂಡ್ರು ಹೇಳಿದ್ರು.
ಶ್ರೀಧರ ಇಲ್ಲ, ವಾಯ್ಸ್ ಇದು ಮಾಡ್ತಾರೆ.
ಹಾಂ.
ಅದೊಂದು ಆಯ್ತು ಶ್ರೀಧರ.
ವೆಂಕಟ್.
ಅದು ನಿಂತೋಗ್ಬಿಡ್ತು. ಅಲಿಗೇಷನ್ ಹಾಕಿದ್ರಲ್ಲಿ MLA ಅವರು. ಆ ಅಲಿಗೇಷನ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ತಿರುಗಿ ಬರೋಷ್ಟೊತ್ತಿಗೆ ಒಂದು ವರ್ಷ ಗ್ಯಾಪ್ ಆಗೋಯ್ತು. ಅದು ಈ ಅಲ್ಲೇ ಪಕ್ಕದಲ್ಲಿ ಒಂದು ವೈನ್ ಸ್ಟೋರ್ನವನು ಇದ್ದಾನೆ, ಅವನಲ್ಲಿ ದುಡ್ಡು ಕೊಡೋದು, ಸಾಬ್ರು ನಾಲ್ಕೈದು ಜನಕ್ಕೆ ಬಿಡೋದು, ಅಲ್ಲಿ ಎಕ್ಸೈಸ್ ಆಫೀಸಿಗೆ ಕಳಿಸೋದು, ಅರ್ಜಿ ಕೊಡೋದು, ಈ ಥರ ಮಾಡಿ ಅದನ್ನು ರಿವೋಕ್ ಮಾಡೋದೇ ನಮ್ಮ ಲೈಫೆಲ್ಲ ಬರೋಣ. ನಾವು ಏನು ಮಾಡ್ತೀರ? ಅಲ್ಲಿ ಪ್ರೀತಿ ವೈನ್ಸ್ ಅಂತ ಇದೆಯಲ್ಲ, ಅವನು ತೊಂದರೆ ಮಾಡ್ತಾರೆ. ಅವ್ನು ವ್ಯಾಪಾರ ಕಮ್ಮಿ ಆಗುತ್ತಲ್ಲ ನಮ್ದು ಓಪನ್ ಆದರೆ. ಅಲ್ಲಿ 40 ವರ್ಷದಿಂದ ಬಾರಿತ್ತು ಸರ್ ಜಲ್ನಿ ಬಾರ.
ಹಾಂ, ರಾಜರಾಜೇಶ್ವರಿ
ಹಾಂ, ಅದೇ ಜಾಗದಲ್ಲಿ ನಾವು ಮಾಡಿದ್ವಿ, ಅದರಿಂದ ತೊಂದರೆ.
ನಿಮ್ಗೆ ಇದು ಬಿಟ್ಟರೆ ಬೇರೆ ಬಿಸ್ನೆಸ್ ಗೊತ್ತಿಲ್ಲ.
ಟೆಂಟ್ ಹತ್ರ ಅಲ್ಲ,
ಟೆಂಟ್.
ಟೆಂಟ್ ಹತ್ರ.
ಬೇರೆ ಗೊತ್ತಿಲ್ಲ ಸರ್.
ಹಾಂ ಹಾಂ
64 ವರ್ಷ ನನಗೆ. ಕೆಂಡ ಮಾರೋದು, ಸಾರಾಯಿ ಮಾರೋದು ನಮ್ಮ ತಂದೆ ಕಾಲದಿಂದ ಅಲ್ಲೇ. ನಾವು ಇಲ್ಲಿ ಫಸ್ಟು ನಮ್ಮ ತಾತವ್ರ ಕಾಲದಲ್ಲಿ ಇಲ್ಲಿ ಮಸೀದಿ ಎದುರುಗಡೆ ಇತ್ತು ಹಳೆ ಹೆಣ್ಣದಂಗಡಿ ಸಾರಂಗಡಿ. ಅಲ್ಲಿಂದ ಇದೇ ವೃತ್ತಿ ನಮಗೆ. ಲೆಕ್ಕ ಕೊಡ ಇವಾಗ ಏನೋ ಮಾಡೋಣ ಅಂತ ಅಲ್ಲಿ ಜಮೀನು ಮಾರೋದು ಬಂದು ಮಾಡಿದೆ. ಅದು LVT ಚಂದ್ರನವ್ರು ಕೊಟ್ಬಿಟ್ರು ಟೋಪಿ. ಮಾಡಿದ್ರೆ ಆಮೇಲೆ ಆಮೇಲೆ ಮಾಡೋ ತನಕ ಸುಮ್ಮನೆ ಇದ್ದರು. ಒಂದೊಂದು ಮನೆಗೆ 2-2 ಲಕ್ಷ, ಒಂದೊಂದು ಲಕ್ಷ 50,000 ಎಲ್ಲ ಕೊಟ್ಟಿದ್ರು ಸೈನುಗಳಿಗೆ. ಒಂದು ಸೈನುಗಳಿಗೆ ಅಲ್ಲಿ ರನ್ನಿಂಗ್ ಇರೋ ಅಂಗಡಿನ ಮಾಡೋಕೆ ಬಿಡಲಿಲ್ಲ. ಬರೀ 4 ಜನ, ಒಬ್ಬ ಕುಂಟ್ ಸಾಬಿ ಬೀಡ ಹಾಕ್ಕೊಂಡಿರ್ತಾನೆ ಅಲ್ಲಿ ಕುಂಟ್ ಸಾಬಿ.
ಇವರು ಡೈರೆಕ್ಟಾಗಿ ದುಡ್ಡು ಕೇಳಿದ್ರೆ ಬೇರೆ ಯಾರನ್ನ ಬಿಟ್ಟಿದ್ರೆ ಅವರು?
ಯಾರೂ ಬಿಟ್ಟಿಲ್ಲ ಸರ್, ಇವರೇ ಡೈರೆಕ್ಟಾಗಿ ಕೇಳಿದ್ರೆ 5 ಲಕ್ಷ.
ನೀವು ಓದಕ್ಕೆ ಕೇಳಿದ್ದ?
ಹಾಂ ಹಾಂ.
ಹಾಂ ಹಾಂ, ನಾನು ಹೋದಾಗ ಕೇಳಿದ್ದೆ PDO, ಅದೇ ಅವನು ಫೋಟೋ ಆಗಿರೋದು ಅವನೇ ಎಲ್ಲ.
ನೀವು ಓದಕ್ಕೆ ಕೇಳಿದ್ದ? ಹಾಂ ಹಾಂ. ಹ್ಞೂ.
ಆಮೇಲೆ EO recommend ಮಾಡಿದ್ರು, MLA ಹೇಳಿದ್ರು, ಯಾರು ಹೇಳಿದ್ರು ಅದಕ್ಕೆ ನಾನು ಇವತ್ತಿಗೆ 8 ದಿವಸ ಆಯ್ತು ಅಷ್ಟೇ ಹೋಗಿ ಬೆಂಗಳೂರಿಗೆ ಹೋಗಿ 8 ದಿವಸ ಆಗಿದೆ.
ರಿನ್ಯೂವಲ್ ಮಾಡ್ಕೊಡೋಕ್ಕೆ. ಲೋಕಾಯುಕ್ತ ನೀವು ಕಂಪ್ಲೇಂಟ್ ಕೊಡೋಕೆ ಹೋಗಿ. ಹಾಂ ಹಾಂ ಹಾಂ.
8 ದಿವಸದಿಂದಾನು ಇಲ್ಲಿ ಆಲ್ಟ್ ಆಗಿ ದಿನ ಅವನ ಟೈಮು ನಾಳೆ ಬೆಳಿಗ್ಗೆ ಸಾಯಂಕಾಲ, ಆಮೇಲೆ ದುಡ್ಡು ರೆಡಿ ಆಯಿತಾ, ಫೋಟೋ ಕೊಡಿ, ಏನು ಬರೀ ಇದೇ ಹಳೇದು ಕಾಪಿ ಕೊಡಿ, ಒಂದೊಂದು ದಿವ್ಸಕ್ಕೆ ಒಂದೊಂದು ದಿವಸ ತಗೊಳ ಟೈಮ್ ಅಂತ.
ಹ್ಞೂ.
ಇವನ ಹತ್ರ 22 ದಿವಸ ತಿರುಗಿದೆ, 8 ದಿವಸ ಇವ್ರ ಹತ್ರ ತಿರುಗಿದೆ. ಅದು ಅರ್ಜೆಂಟಲ್ಲಿ ನಾನು ಕೊಟ್ಟರೆ ಅಲ್ಲಿ ರಿನ್ಯೂವಲ್ ಆಗೋದು, ಇಲ್ಲ ಅಂದ್ರೆ ಇಲ್ಲ. ಏನು ಮಾಡೋದು ಹಿಂಗಾಯ್ತು.
ಇದೇ ಫಸ್ಟ್ ದುಡ್ಡು ಕೊಟ್ಟಿದ್ದು ಅವ್ರಿಗೆ?
ಹ್ಞೂ ಇಲ್ಲ ಸರ್, ಇದಕ್ಕೆ ಮುಂಚೆ ಕೊಟ್ಟಿದ್ದೀನಿ 5.5 ಲಕ್ಷ, 2.5 ಲಕ್ಷ ಒಂದು ಸಲ ಕೊಟ್ಟಿದ್ದೀನಿ ರಿನ್ಯೂವಲ್ಗೆ.
ಫಸ್ಟ್ ಇದೇನಾ ದುಡ್ಡು ಕೊಟ್ಟಿರೋದು? ಎಷ್ಟು ಕೊಟ್ಟಿದ್ದೀರಾ? 5.5 ಲಕ್ಷ. ಹ್ಞೂ
ಆಮೇಲೆ ಫಸ್ಟು ಅದು ಲ್ಯಾಪ್ಸ್ ಆಯಿತು. ತಿರುಗಿ ಇನ್ನೊಂದು ಸಲ ಕಮರ್ಷಿಯಲ್ ಅಂತ ಮಾಡಿಕೊಡೋದಕ್ಕೆ, ಯಾಕೆ ಈಗ ಕೋಳಿ ಅಂಗಡಿ ಐತೆ ಕಮರ್ಷಿಯಲ್ ಲ್ಯಾಂಡಲ್ಲಿ ರೋಡಲ್ಲಿ, ಒಂದು ಕೋಳಿ ಅಂಗಡಿ, ಮಟನ್ ಅಂಗಡಿ ಅವೆಲ್ಲ ಕಮರ್ಷಿಯಲ್ಲೇ ಅಂಗಡಿಗಳಿರ್ತಾವಲ್ಲ, ಅಂಗಡಿಗಳು ಏನೇ
ಹ್ಞೂ
ಹ್ಞೂ ಹ್ಞೂ
ಅಂಗಡಿಗಳಿರ್ತವೆ, ಚಿಲ್ಲರೆ ಅಂಗಡಿ ಅವೆಲ್ಲ ಕಮರ್ಷಿಯಲ್ಲೇ ಬರೋದು. ಕಮರ್ಷಿಯಲ್ ಪೇಪರ್ ಕೊಡೋಕ್ಕೆ 3 ಲಕ್ಷ ತಗೊಂಡು ಸುಮ್ಮನೆ ಒಂದೇ ಒಂದು ಪೇಪರ್ ಗಾಡೀಲಿದೆ.
ಇವರೇನಾ?
ಹ್ಞೂ ಇವನೇ ರೆಸ್ಟೋರೆಂಟ್ ಲೈಸೆನ್ಸು 2.5 ಲಕ್ಷ, 5.5 ಆಯಿತಾ.
ಹ್ಞೂ.
ಆಮೇಲೆ ಎರಡು ಲೈಸೆನ್ಸ್ ಕೊಟ್ಟಿದ್ದ, ರೆಸ್ಟೋರೆಂಟ್ ಲೈಸೆನ್ಸು, ಅದು 3 ತಿಂಗಳು ಕೊಟ್ಟಿದ್ದ, ಮಾರ್ಚಿಗೆ ಕ್ಲೋಸ್ ಅಂತದ್ದು, ಮಾರ್ಚಿಗೆ ಆಗೋಯ್ತು. ಇವಾಗ ಏಪ್ರಿಲ್ ಮೇ ಮಾಡಬೇಕು, ಜುಲೈಗೆ ಹೊಸ ಅಂಗಡಿ ನಮ್ಮದು, ಏಪ್ರಿಲ್ಗೆ ಅದು ಟೈಮ್ ಬರೋದು. ಅದನ್ನು ಒಂದು ತಿಂಗಳಿಂದ ತಿರುಗಿಸ, ಇಲ್ಲ ಅಂದರೆ ಇಷ್ಟೊತ್ತಿಗೆ ಅಂಗಡಿ ಆಗ್ಬಿಡೋದು ಸರ್.
ಈಗ ಫೈನಲ್ 3.5 ಲಕ್ಷ ಕೇಳಿದ್ದ.
ಹ್ಞೂ ಕೇಳಿದ್ದ, ಅಲ್ಲ 5 ಕೇಳಿದ್ದ, ಕೊನೆಗೆ 4 ಕೇಳ್ದ.
ಹಾಂ ಹಾಂ.
ಆಮೇಲೆ ತಿರ್ಗಾ ಏನೋ ರಿಕ್ವೆಸ್ಟ್ ಮಾಡಿದ್ದಕ್ಕೆ 3.5 ಇಲ್ಲ.
ಹ್ಞೂ
5.5 ಕೊಟ್ಟು ಮತ್ತೆ 3.5,
ಅಷ್ಟೊತ್ತಿಗೆ ಇವರೆಲ್ಲ ಎಲ್ಲ ರೆಡಿ ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ
ರೆಡಿ ಮಾಡಿ
5.5 ಕೊಟ್ಟು ಮತ್ತೆ 3.5 ಕೊಟ್ಟಿರೋದು ಈಗ.
ಇಲ್ಲೇ.
ಹಾಂ 3.5 ಕ್ಯಾಶು ಇದೆ ಎಲ್ಲ, ಈ ಪೇಪರ್ ಹಾಕಿ ಇದಾಕಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಕೊಡಲ್ಲ ಅವನ ಕೈಲಿ ಎಲ್ಲ ತೊಳಸಿ ಎಲ್ಲ ಮಾಡಿ ರೆಡಿ ಮಾಡಿದ್ರು.
ಹ್ಞೂ
4:45 ಗಂಟೆಗೆ 4:30
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅಟ್ಯಾಕ್ ಮಾಡಿದವರು. ನಾನು ಬಂದು ಕೊಟ್ಟೆ ಆ ರೂಮ್ಗೆ, ಹಳೆ ರೂಮ್ಗೆ,
ಹ್ಞೂ ಹ್ಞೂ
ಅದೇ ರೂಮಲ್ಲೇನಾ?
ಅದೇ ರೂಮೇ. ನಾವು ಮಾತುಕತೆ ಮಾತಾಡಿದ್ವು ಅಲ್ಲೇ, ಅದೇ ಅದು ಯಾರೂ ಇಲ್ಲ ಬಿಡ್ರಿ ಅಲ್ಲಿ, ಅವನೇ
ಹ್ಞೂ.
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಯಾರು ಸಾಹೇಬ್ರುಗಳು ಎಲ್ಲ ಹೊರಟೋಗ್ತಾರೆ.
ನೇರವಾಗಿ ಕೇಳಿದೆ ದುಡ್ಡು ಬೇಕು ಇಷ್ಟು ಅಂತ.
ಹ್ಞೂ ಹ್ಞೂ
ಇವಾಗ PO Narayana ಅಂತ ಅವರು ಇಬ್ಬರೇ, ಇವ್ರದೇ ದರ್ಬಾರಿ, ಅಲ್ಲೆಲ್ಲ ಇಲ್ಲಿ ಯಾರು ಇಲ್ಲಲ್ಲ.
4.5 MLA.
ಹಾಂ 4:30 ಮೇಲೆ 5 ಗಂಟೆ ಮೇಲೆ ಇವ್ರದೇ ದರ್ಬಾರಿ.
ಹ್ಞೂ.
ನೀವೊಂದು ಬೈಟ್ ಕೊಡ್ಬೋದು.
ಇವನಿಗೆ.
ಹೆದ್ದಾರಿಯ ನಡು ರಸ್ತೆಯಲ್ಲಿ ವಾಹನ ನಿಲ್ಲಿಸಿ ಸವಾರರಿಬ್ಬರು ಕಿರಿಕ್ ಮಾಡಿರುವ ಘಟನೆ ನೆಲಮಂಗಲ ಸಮೀಪದ ಅರಿಶಿನಕುಂಟೆಯ ಟೋಲ್ ಬಳಿ ಘಟನೆ ನಡೆದಿದೆ. ಹಿರಿಯ ವ್ಯಕ್ತಿಗೆ ಕಾಲಿನಿಂದ ಒದ್ದಿ ಉದ್ಘಟನ ತೋರಿಸಿ ಅವ್ಯಾಚ ಶಬ್ದಗಳಿಂದ ನಿಂದಿಸಿರುವ ಘಟನೆ ನೆಲಮಂಗಲ ಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಹೆದ್ದಾರಿಯಲ್ಲಿ ವಾಹನ ಸವಾರರ ಕಿರಿಕ್. ನಡು ರಸ್ತೆಯಲ್ಲಿ ವಾಹನ ನಿಲ್ಲಿಸಿ ಕಿರಿಕ್ ಮಾಡಿದ್ದ ವ್ಯಕ್ತಿ ಹಿರಿಯ ವ್ಯಕ್ತಿಗೆ ಕಾಲಿನಿಂದ ಒದ್ದು ಉದ್ದಟತನ.
ಕಾಲಿನಿಂದ ಒದ್ದ ವ್ಯಕ್ತಿಗೆ ಸ್ಥಳೀಯರಿಂದ ಬುದ್ಧಿಮಾತು, ಅವಾಚ್ಯ ಶಬ್ದಗಳಿಂದ ಕಿರಿಕ್ ಮಾಡಿ ಕೈ ಮಿಲಾಯಿಸಿದ ವ್ಯಕ್ತಿ. ನೆಲಮಂಗಲ ಸಮೀಪದ ಅರಿಶಿನಕುಂಟೆ ಟೋಲ್ ಬಳಿ ಘಟನೆ. ನೆಲಮಂಗಲ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಕೆಲಕಾಲ ಮಿಂಚಿ ಕ್ಷಣಾರ್ಧದಲ್ಲಿಯೇ ಮರೆಯಾಗುವ ವರುಣಾದೇವ. ಬತ್ತಿ ಹೋಗುತ್ತಿದೆಯಾ ಬೆಂಗಳೂರಿನ ಒಂದೆಡೆ ಕೆರೆಗಳು. 14 ವರ್ಷಗಳ ಹಳೆಯ ಯಡಿಯೂರು ಕೆರೆಯಲ್ಲಿ ನೀರಿನ ಮಟ್ಟ ಕುಸಿತವಾಗಿದ್ದು, ಇದೇ ಮೊದಲ ಬಾರಿಗೆ ದೊಡ್ಡ ಮಟ್ಟದಲ್ಲಿ ಕುಸಿತ ಉಂಟಾಗಿದ್ದು ಸಾರ್ವಜನಿಕರಿಂದ ಅಸಮಾಧಾನ ಉಂಟಾಗಿದೆ.
ಕೆಲಕಾಲ ಮಿಂಚಿ ಕ್ಷಣಾರ್ಧದಲ್ಲಿಯೇ ಮರೆಯಾಗುವ ವರುಣಾದೇವ, ಬತ್ತಿ ಹೋಗುತ್ತಿದೆ ಬೆಂಗಳೂರಿನ ಒಂದೊಂದೇ ಕೆರೆಗಳು. 1400 ವರ್ಷಗಳ ಹಳೆಯ ಯಡಿಯೂರು ಕೆರೆಯಲ್ಲಿ ನೀರಿನ ಮಟ್ಟ ಕುಸಿತ. ಇದೇ ಮೊದಲ ಬಾರಿಗೆ ದೊಡ್ಡ ಮಟ್ಟದಲ್ಲಿ ಕುಸಿತ. ಬೋಟಿಂಗ್ ಮಾಡ್ತಾ ಇದ್ದ ಕೆರೆಯಲ್ಲಿ ವಾಕಿಂಗ್ ಮಾಡುವಷ್ಟು ಖಾಲಿಯಾದ ಜೀವಜಲ. ಕೆರೆಯಲ್ಲಿ ಬರೀ ಚರಂಡಿ ನೀರು ಕಾಣಿಸಿಕೊಳ್ತಾ ಇದ್ದು ವಾಸನೆ ಬರ್ತಾ ಇದೆ. ಕೆರೆ ಬತ್ತಿ ಹೋಗ್ತಿರೋದ್ರಿಂದ ಜನರು ಅಸಮಾಧಾನ.
ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಹುಡುಗಿನೂ ಕರ್ಕೊ ಬಂದಿದ್ದೀನಿ. ನೀವು ಇದ್ದೀರಲ್ಲ, ನೀವು ಮರ್ಯಾದೆ ತೆಗಿತೀರ. ಕಿರ್ತಿದ್ರ ಎಲ್ಲೇ?
ಟೂ ಮೆಂಬರಿಗೆ ಬೇರೆ ಇದೆಯಾ?
ಕೊಟ್ರು ಬೋಟು. ಅನಿಸುತ್ತಿದೆ ಯಾಕೋ ಇಂದು. ಸೈಡ್ ಬಾ, ಕೆಳಗಿಳಿ.
ಟೂ ಮೆಂಬರಿಗೆ ಬೇರೆ ಇದೆಯಾ?
ಕೊಟ್ರು ಬೋಟು. ಹುಡುಗಿನೂ ಕರ್ಕೊ ಬಂದಿದ್ದೀನಿ. ನೀವು ಇದ್ದೀರಲ್ಲ, ನೀವು ಮರ್ಯಾದೆ ತೆಗಿತೀರ. ಕಿರ್ತಿದ್ರ ಎಲ್ಲೇ?
ಟೂ ಮೆಂಬರಿಗೆ ಬೇರೆ ಇದೆಯಾ?
ಕಳೆದ ಕೆಲವು ದಿನಗಳಿಂದ ನಡೆಯುತ್ತಿರುವ ಮಾಜಿ ಸಚಿವ HD Revanna ಬಂಧನ ವಿಚಾರ ಇಂದಿಗೂ ಎಸ್ಐಟಿ ಅಧಿಕಾರಿಗಳು ರೇವಣ್ಣ ಬಂಧನ ಮಾಡಿ 4 ದಿನಗಳಾಗಿದೆ. ಇಂದು ಬೆಳಿಗ್ಗೆ ರೇವಣ್ಣನವರ ಜಾಮೀನು ಅರ್ಜಿ ವಿಚಾರಣೆ ಕೂಡ ಇದೆ. ಇಂದು ಬೆಳಿಗ್ಗೆ ರೇವಣ್ಣನವರ ವಕೀಲರು ರೇವಣ್ಣನವರನ್ನು ಭೇಟಿಯಾಗಿ ಜಾಮೀನು ವಿಚಾರಣೆ ಬಗ್ಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಇದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ, ನೋಡ್ಕೊಂಡು ಬರೋಣ ಬನ್ನಿ.
ಎಸ್ಐಟಿಯಿಂದ HD Revanna ಬಂಧನ ಹಿನ್ನೆಲೆ ಇಂದು ರೇವಣ್ಣ 4 ದಿನಗಳ ಕಸ್ಟಡಿ ಅಂತ್ಯ. ಜೊತೆಗೆ ಇಂದು 11 ಗಂಟೆಗೆ ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ ಹಿನ್ನೆಲೆ ಹೀಗಾಗಿ ಎಸ್ಐಟಿ ಕಚೇರಿಗೆ ಆಗಮಿಸಿದ್ದಾರೆ ರೇವಣ್ಣ ಪರ ವಕೀಲರು.
ಮುಂದಿನ ಕಾನೂನು ಹೋರಾಟದ ಬಗ್ಗೆ ಸಮಾಲೋಚನೆ. ಪ್ರತಿನಿತ್ಯ 1 ಗಂಟೆಗಳ ಕಾಲ ರೇವಣ್ಣ ಭೇಟಿಗೆ ಅನುಮತಿ ನೀಡಿದ್ದ ನ್ಯಾಯಾಲಯ. ಎಸ್ಐಟಿ ಕಚೇರಿಯಿಂದ ತೆರಳಿದ ರೇವಣ್ಣ ಪರ ವಕೀಲರು ಸುಮಾರು 1 ಗಂಟೆಗಳ ಕಾಲ ಸಮಾಲೋಚನೆ ನಡೆಸಿ ವಾಪಸ್. ಜಾಮೀನು ಪಡೆಯಲು ಏನೆಲ್ಲ ಮಾಡಬೇಕು ಎನ್ನುವುದರ ಕುರಿತು ಸಮಾಲೋಚನೆ ಜೊತೆಗೆ ಆರೋಗ್ಯ ಪರಿಸ್ಥಿತಿಯನ್ನ ವಿಚಾರಿಸಿರುವಂತಹ ವಕೀಲರು ನಿನ್ನೆ ರೇವಣ್ಣಗೆ ಚೆಕ್ ಮಾಡಿಸಿರುವ ರಿಪೋರ್ಟ್ಗಳ ಕುರಿತು ಮಾಹಿತಿ ಕಲೆ ಹಾಕಿದ್ದಾರೆ ವಕೀಲರು. ಜೊತೆಗೆ ಎಸ್ಐಟಿ ಅಧಿಕಾರಿಗಳು ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು, ಈ ಎಲ್ಲದರ ಕುರಿತು ಸಮಾಲೋಚಿಸಿ ತೆರಳಿದ್ದಾರೆ ರೇವಣ್ಣ ಪರ ವಕೀಲರು. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು 57. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.
ಸ್ಕೂಟರ್ಗೆ ಆಕಸ್ಮಿಕವಾಗಿ ಬೆಂಕಿ ತಗಲಿರುವ ಘಟನೆ ಬೆಂಗಳೂರು ತುಮಕೂರು ಫ್ಲೈಓವರ್ ಮೇಲೆ ನಡೆದಿದೆ. ಜಾಲಹಳ್ಳಿ ಬಳಿಯ ಪೀಣ್ಯ ಬಳಿ ಬೆಂಕಿ ಅವಘಡವಾಗಿದ್ದು, ಕ್ಷಣಾರ್ಧದಲ್ಲೇ ಸ್ಕೂಟರ್ ದಗದಗನೆ ಹೊತ್ತಿ ಉರಿಯುತ್ತಿರುವ ಘಟನೆ ನಡೆದಿದ್ದು, ಇದರಿಂದ ಯಾವುದೇ ಪ್ರಾಣಾಪಾಯವಾಗಿಲ್ಲ. ಈ ಬೈಕ್ ಎಲ್ಲಿಂದ ಎಲ್ಲಿ ಹೋಗುತ್ತಿದೆ ಎಂಬ ಮಾಹಿತಿ ತಿಳಿಯಬೇಕಿದೆ.
ಸ್ಕೂಟರ್ಗೆ ಆಕಸ್ಮಿಕ ಬೆಂಕಿ, ಬೆಂಗಳೂರು ತುಮಕೂರು ಫ್ಲೈಓವರ್ ಮೇಲೆ ಅವಘಡ. ಜಾಲಹಳ್ಳಿ ಬಳಿಯ ಪೀಣ್ಯ ಬಳಿ ಬೆಂಕಿ ಅವಘಡ. ಧಗಧಗನೆ ಹೊತ್ತಿ ಉರಿತಾ ಇರುವ ಸ್ಕೂಟರ್ ಚಾಲನೆ ಮಾಡ್ತಾ ಇದ್ದ ವ್ಯಕ್ತಿ ಪಾರು. ಸ್ಕೂಟರ್ಗೆ ಆಕಸ್ಮಿಕ ಬೆಂಕಿ, ಬೆಂಗಳೂರು ತುಮಕೂರು ಫ್ಲೈಓವರ್ ಮೇಲೆ ಅವಘಡ. ಜಾಲಹಳ್ಳಿ ಬಳಿಯ ಪೀಣ್ಯ ಬಳಿ ಬೆಂಕಿ ಅವಘಡ. ಧಗಧಗನೆ ಹೊತ್ತಿ ಉರಿತಾ ಇರುವ ಸ್ಕೂಟರ್ ಚಾಲನೆ ಮಾಡ್ತಾ ಇದ್ದ ವ್ಯಕ್ತಿ ಪಾರು. ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲಬಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು 560073. ದೂರವಾಣಿ ಸಂಖ್ಯೆ 9886648135 ಹಾಗೂ 9844351356.
ಫ್ಲೈಓವರ್ ಮೇಲೆ ವಿಡಿಯೋ ಇದು ಬೈಕ್ ಹತ್ಕೊಂಡ್ಬಿಟ್ಟಿದೆ. Tumakuru Bengaluru highway, Tumakuru Bengaluru highway flyover ಮೇಲೆ ಬೈಕ್ ಹತ್ಕೊಂಡ್ಬಿಟ್ಟಿದೆ. ಫ್ಲೈಓವರ್ ಮೇಲೆ ವಿಡಿಯೋ ಇದು ಬೈಕ್ ಹತ್ಕೊಂಡ್ಬಿಟ್ಟಿದೆ. Tumakuru Bengaluru highway, Tumakuru Bengaluru highway flyover ಮೇಲೆ ಬೈಕ್ ಹತ್ಕೊಂಡ್ಬಿಟ್ಟಿದೆ. ಫ್ಲೈಓವರ್ ಮೇಲೆ ವಿಡಿಯೋ ಇದು ಬೈಕ್ ಹತ್ಕೊಂಡ್ಬಿಟ್ಟಿದೆ.
Tumakuru Bengaluru highway, Tumakuru Bengaluru highway flyover ಮೇಲೆ ಬೈಕ್ ಹತ್ಕೊಂಡ್ಬಿಟ್ಟಿದೆ. ಫ್ಲೈಓವರ್ ಮೇಲೆ ವಿಡಿಯೋ ಇದು ಬೈಕ್ ಹತ್ಕೊಂಡ್ಬಿಟ್ಟಿದೆ. Tumakuru Bengaluru highway, Tumakuru Bengaluru highway flyover ಮೇಲೆ ಬೈಕ್ ಹತ್ಕೊಂಡ್ಬಿಟ್ಟಿದೆ.
ವಕೀಲ ದೇವರಾಜೇಗೌಡ ವಿರುದ್ಧ ಎಸ್ಐಟಿಗೆ ದೂರು ದಾಖಲಿಸುತ್ತಿರುವ ಕರ್ನಾಟಕದ ರಾಜ್ಯ ಪಿಂಜಾರ್ ನದಾಫ್ ಜನಾಂಗ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷ ಬಸೀರ್ ಅಹಮದ್ರಿಂದ ದೂರು ದಾಖಲು ಮಾಡುತ್ತಿದ್ದಾರೆ. ಕಳೆದ 2 ವರ್ಷಗಳಿಂದ ಪೆನ್ಡ್ರೈವ್ ಇದೆ ಎಂದು ದೇವರಾಜೇಗೌಡ ಹೇಳಿದ್ದಾರೆ. ಅವರು ಪೊಲೀಸ್ ಠಾಣೆಗೆ ದೂರು ಯಾಕೆ ದಾಖಲು ಮಾಡಿಲ್ಲ? ದೂರು ದಾಖಲಿಸಿದ್ರೆ ಹೆಣ್ಣು ಮಕ್ಕಳ ಮಾನವಾದರೂ ಕೂಡ ಉಳಿಯುತ್ತಿತ್ತು. ಇವರ ಹೆಣ್ಣು ಮಕ್ಕಳ ಮಾನವನ್ನ ಕಳೆದಿದ್ದಾರೆ, ಆದ್ದರಿಂದ ಇವರನ್ನ ಕೂಡಲೇ ಬಂಧಿಸಬೇಕು ಎಂದು ದೂರಿನಲ್ಲಿ ಸಂಗ್ರಹಿಸಿದ್ದಾರೆ.
ವಕೀಲ ದೇವರಾಜೇಗೌಡ ವಿರುದ್ಧ ಎಸ್ಐಟಿಗೆ ದೂರು. ಕರ್ನಾಟಕ ರಾಜ್ಯ ಪಿಂಜಾರ್ ನದಾಫ್ ಜನಾಂಗ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದಿಂದ ದೂರು. ರಾಜ್ಯಾಧ್ಯಕ್ಷ ಬಶೀರ್ ಅಹಮದ್ರಿಂದ ದೂರು. ಕಳೆದ 2 ವರ್ಷಗಳಿಂದ ಪೆನ್ಡ್ರೈವ್ ಇದೆ ಎಂದು ದೇವರಾಜೇಗೌಡ ಹೇಳಿದ್ದಾರೆ. ಪೊಲೀಸ್ ಠಾಣೆಗೆ ಯಾಕೆ ದೂರು ಕೊಡಲಿಲ್ಲ? ಪೊಲೀಸರಿಗೆ ದೂರು ಕೊಟ್ಟಿದ್ರೆ ಹೆಣ್ಣು ಮಕ್ಕಳ ಮಾನ ಉಳಿತಾ ಇತ್ತು. ದೇವರಾಜೇಗೌಡರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ದೂರಿನಲ್ಲಿ ಆಗ್ರಹ.
ಅಡ್ವೊಕೇಟ್ಸ್ಗಳಿರ್ಬೋದು, ಅದು ಲೀಗಲ್ ವಿಂಗ್ ಅಲ್ಲಿ ಏನು ಲೀಗಲ್ ಸೆಲ್ ಅಲ್ಲಿ ಇರ್ತಾರಲ್ಲ ಅವರುಗಳು ಪೂರ್ಣ ಪ್ರಮಾಣದಲ್ಲಿ ಅವರು ರಾಜಕೀಯವನ್ನ ಮಾಡ್ತಾ ಇರ್ತಾರೆ ವೃತ್ತಿ ಜೊತೆಯಲ್ಲಿ. ಹಾಗಾಗಿ ಅವರು ಏನು ವಕೀಲರಾಗಿರ್ತಕ್ಕಂಥ ದೇವರಾಜೇಗೌಡರು ಈ ಭಾರತೀಯ ಜನತಾ ಪಕ್ಷದ ಏನು ಅವರು ಹೆಸರುಗಳನ್ನ ಉಲ್ಲೇಖ ಮಾಡಿದ್ದಾರೆ, ಅವರ ಜೊತೆಯಲ್ಲಿ ಸೇರ್ಕೊಂಡು ಈ ಪೆನ್ ಡ್ರೈವ್ಗಳಿಗೆ ಏನು ಈ ಸಿಡಿಗಳನ್ನ ಮಿಕ್ಸಿಂಗ್ ಮಾಡಿರೋಂಥದ್ದು ಇರ್ಬೋದು, ಅದನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಹಂಚಿಕೆ ಮಾಡಿರ್ತಕ್ಕಂಥ ವಿಚಾರಗಳಿರ್ಬೋದು, ಅವ್ರು ಏಕೆ ಮಾಡಿರಲ್ಲ ಅಂತಕ್ಕಂತಹ ನಿಟ್ಟಿನಲ್ಲಿ ಆ ಆಯಾಮದಲ್ಲೂ ಕೂಡ SIT ತನಿಖೆಯನ್ನ ಮಾಡಬೇಕು ಅಂತಕ್ಕಂತಹ ಒಂದು ದೂರನ್ನ ನಾವು ಕೊಟ್ಟಿದ್ದೇವೆ. ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ಮಾಡಬೇಕು. ಜೊತೆಗೆ ಈ ವಕೀಲರಾಗಿರ್ತಕ್ಕಂಥ ದೇವರಾಜೇಗೌಡರ ವಿರುದ್ಧ ಪ್ರಕರಣವನ್ನ ದಾಖಲಿಸಿಕೊಂಡು ಮತ್ತೆ ವಕೀಲರಾಗಿರ್ತಕ್ಕಂಥ ದೇವರಾಜೇಗೌಡರನ್ನ ಮಂಪರು ಪರೀಕ್ಷೆಗೊಳಪಡಿಸಿ ಈ ಪ್ರಕರಣದಲ್ಲಿ ಸಮಗ್ರವಾಗಿರ್ತಕ್ಕಂಥ ತನಿಖೆಯನ್ನ ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಮ್ಮ ಕಕ್ಷಿದಾರರಾಗಿರ್ತಕ್ಕಂಥ ಬಶೀರ್ ಅಹಮದ್ ರವರು ರಾಜ್ಯಾಧ್ಯಕ್ಷರು ಈ ದಿನ SITಗೆ ದೂರನ್ನ ಕೊಟ್ಟಿದ್ದಾರೆ. ಇದು ದೂರಲ್ಲಿರ್ತಕ್ಕಂಥ ವಿಚಾರ ಸರ್. ಯಾರೇ ಅಡ್ವೊಕೇಟ್ಸ್ಗಳಿರ್ಬೋದು, ಅದು ಲೀಗಲ್ ವಿಂಗ್ ಅಲ್ಲಿ ಏನು ಲೀಗಲ್ ಸೆಲ್ ಅಲ್ಲಿ ಇರ್ತಾರಲ್ಲ ಅವರುಗಳು ಪೂರ್ಣ ಪ್ರಮಾಣದಲ್ಲಿ ಅವರು ರಾಜಕೀಯವನ್ನ ಮಾಡ್ತಾ ಇರ್ತಾರೆ ವೃತ್ತಿ ಜೊತೆಯಲ್ಲಿ. ಹಾಗಾಗಿ ಅವರು ಏನು ವಕೀಲರಾಗಿರ್ತಕ್ಕಂಥ ದೇವರಾಜೇಗೌಡರು ಈ ಭಾರತೀಯ ಜನತಾ ಪಕ್ಷದ ಏನು
ಉದ್ದೇಶ ಏನಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆನ ಹರಾಜು ಮಾಡಿದಂಥ ಕ್ರಮಕ್ಕೆ ನನಗೆ ತುಂಬ ಬೇಸರ ಆಯಿತು. ಈ ವಿಚಾರ ಮೊದಲೇ ನಮ್ಮ ಕ್ಲೈಂಟ್, ನಮ್ಮ ಲಾಯರ್ ಹೇಳಿದ್ರಲ್ಲ, ಅದೇ ರೀತಿ ಮೊದಲೇ ಇವ್ರು ಕಂಪ್ಲೇಂಟ್, ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಟ್ಟಿದ್ರೆ ಹೆಣ್ಣು ಮಕ್ಕಳು ಮಾನ ಮರ್ಯಾದೆ ಗೌರವ ಎಲ್ಲ ಉಳಿಯೋದು. ಭಾರತ ಮಾತೆಯನ್ನ ನಡು ಬೀದಿ ಒಳಗೆ ತುಂಬ ಅನುಮಾನ ಮಾಡಿದ್ರು. ಅದರಿಂದ ನನಗೆ ಸಹಿಸೋಕ್ಕಾಗಲ್ಲ. ಇವತ್ತು ದೂರು ಕೊಟ್ಟಿದ್ದೀನಿ. ಇಲಾಖೆ ಹೇಳಿದೆ ಕ್ರಮ ತಗೊಳ್ತೀವಿ. ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ಈ ನಮ್ಮ ಸಂಘಟನೆಯಿಂದ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿ, ಪ್ರತಿಭಟನೆ ಮಾಡಿ, ಅದಕ್ಕೆಲ್ಲ ಕಾರ್ಯಕರ್ತರು ಸರ್ಕಾರ ಆಗೋದು ಬೇಡ, SIT ಇಲಾಖೆ ಖಂಡಿತ ಮಾಡ್ಕೊಡುತ್ತೆ ಅಂತ ನಂಬಿಕೆ ಇದೆ ಅಂತ ಹೇಳ್ತಾ.
ಗೌಡರ ವಿರುದ್ಧ ಬಶೀರ್ ಅಹಮದ್ ಅಂತಕ್ಕಂಥ ನಮ್ಮ ಕ್ಲೈಂಟ್ SITಯ ಮುಖ್ಯಸ್ಥರಿಗೆ ಈಗಾಗಲೇ ದೂರನ್ನ ಕೊಟ್ಟು ನಾವು ಅದರ ಪ್ರತಿಗಳನ್ನ ತಮ್ಮ ಗಮನಕ್ಕೆ ತಂದಿದ್ದೀವಿ ಸರ್. ಇಲ್ಲಿ SIT ಮುಖ್ಯಸ್ಥರು ನಾವು ಕ್ರಮವನ್ನ ತೆಗೆದುಕೊಳ್ತೇನೆ ಅಂತ ಹೇಳಿದ್ದಾರೆ. ನಮ್ಮ ದೂರಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಅಂಶ ಏನು ಅನ್ನೋದಾದ್ರೆ, ವಕೀಲರಾಗಿರ್ತಕ್ಕಂಥ ದೇವರಾಜೇಗೌಡರು ಹಲವಾರು ಬಾರಿ ಈ ಹಿಂದೆ ಈ ಪ್ರಕರಣ ಏನು ಹಾಸನದ ಪೆನ್ಡ್ರೈವ್ ಪ್ರಕರಣ ಬೆಳಕಿಗೆ ಬರುವುದಕ್ಕಿಂತ ಮುಂಚೆ ಹಲವಾರು ಮಾಧ್ಯಮಗಳಲ್ಲಿ HD ರೇವಣ್ಣರವರ ಕುಟುಂಬಕ್ಕೆ ಸಂಬಂಧಿಸಿದಂತೆ ಮತ್ತು ಪ್ರಜ್ವಲ್ ರೇವಣ್ಣರವರ ಕುಟುಂಬಕ್ಕೆ ಸಂಬಂಧಿಸಿದಂತೆ, ಒಟ್ಟಾರೆಯಾಗಿ ದೇವೇಗೌಡರ ಕುಟುಂಬಕ್ಕೆ ಸಂಬಂಧಿಸಿದಂತೆ ಏನು ಈ ಲೈಂಗಿಕವಾಗಿರ್ತಕ್ಕಂಥ, ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಹಲವಾರು ಪ್ರಕರಣಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳು ನನ್ನ ಬಳಿಯಲ್ಲಿ ಇದಾವೆ, ಸಾಕ್ಷ್ಯಾಧಾರಗಳು ಇದಾವೆ ಅಂತಂದು ವಕೀಲರಾಗಿರ್ತಕ್ಕಂಥ ದೇವರಾಜೇಗೌಡರು ಹಲವಾರು ಮಾಧ್ಯಮಗಳಿಗೆ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಿದ್ದೀವಿ. ಇವಾಗ ಅವರು ಕಾನೂನಿನ ಜ್ಞಾನ, ಬುದ್ಧಿ, ವಿವೇಕ, ತಿಳುವಳಿಕೆ ಉಳ್ತಕ್ಕಂಥವ್ರು ಅಡ್ವೊಕೇಟ್ಸ್ಗಳು ಪೊಲೀಸ್ ಇಲಾಖೆಯ ಗಮನಕ್ಕೆ ತಂದು ಒಂದು ದೂರನ್ನ ಕೊಟ್ಟು ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಕರ್ನಾಟಕದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಅಂತಕ್ಕಂಥದ್ದು ಇವತ್ತು ಬೀದಿ ಪಾಲಾಗಿದೆ. ಸದ್ಯ ಅದೃಷ್ಟವಶಾತ್ ಏನಪ್ಪ ಅಂದ್ರೆ ಒಂದು ಪ್ರಾಣಹಾನಿಗಳು ಆಗಿಲ್ಲ, ಅದು ಒಂದು ಸೌಭಾಗ್ಯದ ಸಂಗತಿ. ಅದನ್ನ ಹೊರತುಪಡಿಸಿದ್ರೆ ಏನಪ್ಪ ಅಂದ್ರೆ ಇವತ್ತು ಇವರು ದೇವರಾಜೇಗೌಡರು ಇವಾಗ ಪತ್ರಿಕಾಗೋಷ್ಠಿಯನ್ನ ಕರೆದು ಅವರು ಪ್ರೆಸ್ ಕ್ಲಬ್ ಅಲ್ಲಿ ಬಹಳಷ್ಟು ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ಅವರಿಗೆ ಕ್ಯಾಬಿನೆಟ್ ದರ್ಜೆಯ ಮಂತ್ರಿ ಸ್ಥಾನಮಾನ ಹುದ್ದೆಗಳನ್ನ, ಆಫರ್ಗಳನ್ನ ಇಟ್ಟಿದ್ರು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಅಂತಕ್ಕಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಮತ್ತು ಇವಾಗ ಮೋದಿಜಿಯವರು ಮತ್ತು ಅಮಿತ್ ಶಾಜಿರವರು, ವಿಜಯೇಂದ್ರಜಿರವರ ಜೊತೆಯಲ್ಲೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಮಾತನಾಡಿದ್ದೇವೆ ಅಂತಕ್ಕಂಥ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ.
ಇದಿಷ್ಟು ಇವಾಗಿನ ಸುದ್ದಿಯಾಗಿತ್ತು. ನೀವು ನೋಡ್ತಾ ಇದ್ದೀರಾ ನ್ಯೂಸ್ 81 ಕನ್ನಡ, ನಮ್ಮ ನಡೆ ಸತ್ಯದ ಕಡೆ.